ಆರುನೂರು ಎಕರೆ ಇರುವಂತಹ ಕೆರೆ,
ಕೆರೆ ಆರ್ನೂರು ಎಕರೆ ಕೆರೆ
ಇದು ಆಧುನಿಕ ಭಗೀರಥ.
ಇದ್ರಲ್ಲ ಅಲ್ದ್ರೆ ದನಿಕರಿಗೆ ನೀರೇ ಇರಲಿಲ್ಲ.
ಹೌದಾ?
ಏ ಇರ್ಲಿಲ್ಲ, ನೀರೇ ಇರಲಿಲ್ಲ, ಬೋರ್ಗಳೆಲ್ಲ ಏನು ಇರಲಿಲ್ಲ.
ಯೋಗೇಶ್ವರ್ ಇದ್ದಾಗೆ ತುಂಬ್ತಾ ಇತ್ತು.
ಯೋಗೇಶ್ವರದಾಗೆ ತುಂಬಿದ್ದು.
ಹ್ಮ್ ಹ್ಮ್
ಕೆರೆ ಕಟ್ಟೆಗೆಲ್ಲ ತುಂಬಿಸಿದ್ರಲ್ಲ, ಆವಾಗಲೇ ನೀರಾಗಿದ್ದು.
ಸಿ ಪಿ ಯೋಗೇಶ್ವರ್ ತಾಲೂಕಿನ ನೀರಾವರಿ ಹರಿಕಾರರು. ಸಿ ಪಿ ಯೋಗೇಶ್ವರ್ ಪೈಪಿಂದ ನೀರನ್ನು ತಂದು ಚನ್ನಪಟ್ಟಣ ತುಂಬಾ ಹರಿಸಿದ್ದಂತೆ.
ಬೇರೆ ರೀಸನ್ ಬೇಡ, ಮೊದಲು ಕೆರೆಕಟ್ಟೆಗೆ ನೀರು ತುಂಬಿಸಿ, ನಿಮ್ಮ ಕತೆ ಬೇಡ. ನಮ್ಮ ತಾಲೂಕಿನ ರೈತರ ಕೆರೆಕಟ್ಟೆಗಳನ್ನು ತುಂಬಿಸಬೇಕಾಗಿದೆ. ಹಳೆ ಎಮ್ ಎಲ್ ಎ ಇದ್ದಾಗ ಏನೂ ಮಾಡಲಿಲ್ಲ, ಈಗ ನಾನು ಬಂದಿದ್ದೀನಿ, ಎಲ್ಲ ಕೆರೆಕಟ್ಟೆಗಳು ತುಂಬಬೇಕು ಅಷ್ಟೇ ಅಂತ ಚನ್ನಪಟ್ಟಣದ ಶಾಸಕ ಸಿ ಪಿ ಯೋಗೇಶ್ವರ್ ಅವರು ಅಧಿಕಾರಿಗಳ ಸಭೆ ನಡೆಸಿ ಕೆರೆಕಟ್ಟೆಗಳ ತುಂಬಿಸೋಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಪ್ರತಿ ಕೆರೆಗೂ ನೀರು ಹರಿಸಬೇಕು, ಕೆರೆ ಕಟ್ಟೆಗಳು ತುಂಬಬೇಕು, ಚೆಕ್ ಡ್ಯಾಂಗಳು ಸದ್ಬಳಕೆ ಆಗಬೇಕು, ಹೀಗಂತ ಕಾವೇರಿ ನೀರಾವರಿ ನಿಗಮದ ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ ಶಾಸಕ ಸಿ ಪಿ ಯೋಗೇಶ್ವರ್ ಅವರು. ಹೌದು, ಇಗ್ಗಲೂರು ಜಲಾಶಯದಲ್ಲಿ ನೀರಿನ ಪ್ರಮಾಣ ಹೆಚ್ಚಿರುವ ಕಾರಣ ಅಧಿಕಾರಿಗಳು ಸಬೂಬು ಹೇಳದೆ ತಾಲೂಕಿನ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸುವ ಕೆಲಸ ಮಾಡಬೇಕು ಅಂತ ಸಿ ಪಿ ಯೋಗೇಶ್ವರ್ ಅವರು ಸೂಚನೆ ನೀಡಿದ್ದಾರೆ. ಇನ್ನು ರಾಮನಗರದ ಅರ್ಕಾವತಿ ಭವನದಲ್ಲಿನ ಕಾವೇರಿ ನೀರಾವರಿ ನಿಗಮದ ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದ ಯೋಗೇಶ್ವರ್ ಅವರು, ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗ್ತಾ ಇದೆ, ಕಾರಣ ಜಲಾಶಯಕ್ಕೆ ಹರಿದು ಬರ್ತಿರುವಂಥ ನೀರಿನ ಪ್ರಮಾಣನೂ ಕೂಡ ಜಾಸ್ತಿ ಆಗಿದೆ. ಇದನ್ನು ಸದ್ಬಳಕೆ ಮಾಡ್ಕೋಬೇಕು. ದೊಡ್ಡ ಕೆರೆಗಳಿಂದ ಹಿಡಿದು ಸಣ್ಣ ಪುಟ್ಟ ಕೆರೆ ಕಟ್ಟೆಗಳನ್ನು ಕೂಡ ತುಂಬಿಸುವಂಥ ಕೆಲಸ ಆಗಬೇಕು ಅಂತ ಅಂತಂದರು.
ಹ್ಮ್ ಅಲ್ಲೆಲ್ಲ ಯೋಗೇಶ್ವರ್ ಫೋಟೋ ಹಾಕ್ಬಿಟ್ಟಿದ್ರಾ? ಅಲ್ಲ, ಯೋಗೇಶ್ವರ ಏನೋ ಭಗೀರಥ ಅಂತ ಅನ್ಕೊಂಡು
ನೀರು ಇದು ಮಾಡಿದ್ವಲ್ಲ ಅವಾಗ.
ನಮಗೆ ಕುಡಿ ನೀರು ಇರಲಿಲ್ಲ ಅಣ್ಣ, ನೀರಾವರಿ ಮಾಡವ್ರೆ, ನಮ್ಗೆ ತೊಳಕ್ ನೀರು ಇರ್ಲಿಲ್ಲ.
ಒಣಭೂಮಿಗೆಲ್ಲ ನೀರು ಬಿಟ್ರಲ್ಲ ಅಂದ್ಬಿಟ್ಟು ಏನು ಮಾಡ್ದು ಅವ್ರಿಗೆ ಹೇಗೆ ಸುಂದು ಇದೆಲ್ಲ ಫೋಟೋದೆಲ್ಲ ತೆಗ್ದು ಎಲ್ಲ.
ಯಾವುದು ಕೆರೆ ಹೆಸರು ಅಜ್ಜಿ?
ಹೇಗೆ ಸಣ್ಣ ಬಿಟ್ಟಿರುವುದು
ಯೋಗೇಶ್ವರ ಬಿಟ್ಟದ ನೀರು. ಓಕೆ, ಕೆರೆ ಹೆಸರೇನು?
ಸಂಕಲ್ಗೆರೆ.
ನೋಡಿ ಇಲ್ಲಿ ಈ ಥರ ಪೈಪ್ಗಳನ್ನು ಅಳವಡಿಸಿ ನೋಡಿ, ತೋರಿಸ್ತೀನಿ ರೀ. ಆ ಪೈಪ್ಗಳಿಂದ ಈ ಕೆರೆ ತುಂಬಿಸುವಂಥ ಕೆಲಸ.
ಇನ್ನು ಗರಕಹಳ್ಳಿ ಏತ ನೀರಾವರಿ ಯೋಜನೆಯಲ್ಲಾಗಲಿ, ಕಣ್ವ ಏತ ನೀರಾವರಿ ಯೋಜನೆಯಲ್ಲಾಗಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಅವುಗಳನ್ನು ಬಗೆಹರಿಸ್ಕೊಳ್ಳಿ. ಮೋಟಾರ್ಗಳು, ಪಂಪ್ಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದೀವಾ ಅಂತ ನೋಡ್ಕೊಳ್ಳಿ. ನಿಗಮದ ವತಿಯಿಂದ ಕೈಗೊಂಡಿರುವ ಕಾಮಗಾರಿಗಳಲ್ಲಿ ಗುಣಮಟ್ಟವನ್ನು ಕಾಪಾಡ್ಕೋಬೇಕು ಅಂತಲೂ ಕೂಡ ತಾಕೀತು ಮಾಡಿದ್ದಾರೆ. ಇನ್ನು ಈ ಹಿಂದೆ ನಾನು ಶಾಸಕನಾಗಿದ್ದ ಸಮಯದಲ್ಲಿ ತಾಲೂಕಿನ ಪ್ರತಿ ಹಳ್ಳಿಯ ಪ್ರತಿ ಕೆರೆಗೂ ನೀರು ಹರಿಸಿ ಅಂತರ್ಜಲ ಮಟ್ಟವನ್ನು ಹೆಚ್ಚಳ ಆಗುವಂತೆ ನೋಡಿಕೊಂಡಿದ್ದೆ. ಆದರೆ ಕಳೆದ ಆರೇಳು ವರ್ಷಗಳಿಂದ ಹಿಂದಿನ ಶಾಸಕರ ವೈಫಲ್ಯದ ಕಾರಣದಿಂದ ಕೆರೆಗಳಿಗೆ ನೀರಿಲ್ಲದಂತಾಗಿ ಹೋಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು ಅಂತಲೂ ಕೂಡ ಆಗ್ರಹಿಸಿದರು.
ಓಕೆ, ಇದೆಲ್ಲ ನೀರೆಲ್ಲ ತುಂಬಿಸಿದ್ಯಾರು?
ಅವರೇ ಮಾಡುತ್ತೆ.
ಹಾಂ, ಯಾರು ಅವರೇ ಅಂದರೆ?
ಅವರೇ ಮಾಡುತ್ತು. ಯೋಗೇಶ್ವರ್.
ಕೆರೆಗಳಿಗೆ ಹರಿಸಿದ್ರು. ಕೆರೆಗಳಿಗೆ ಹರಿಸಿದ ನಂತರ ಅಕ್ಕಪಕ್ಕ ಜಮೀನಿನಲ್ಲಿ ಜಲ ಜಾಸ್ತಿ ಆಯಿತು. ಬೋರ್ವೆಲ್ಗಳು ಯಾವುದು ಫೇಲ್ ಆಗಲಿಲ್ಲ. ಸೊ ಜಲ ಉಕ್ಕಿ ಬರೋಕ್ಕೆ ಶುರುವಾಯಿತು.
ರೈತರು ಬದುಕೋಕೆ ಶುರು ಮಾಡಿದ್ರು.
ತೋಟ ಮುಸ್ಕಿನ ಜೋಳ ಎಲ್ಲ ಬೆಳ್ಕೊಂಡು ನಾವು ರೈತರು ಚೆನ್ನಾಗಿದ್ದೀವಿ. ಹೇಗೆ ನೀರು ತರೋದಂದ್ರೆ ಏನ್ ಏನು ಇರಲಿಲ್ಲ.
ತಲಾದ ಚನ್ನಪಟ್ಟಣದ ರೈತರ ತಲಾದಾಯ ಜಾಸ್ತಿ ಆಗದೆ.
ಯೋಗೇಶ್ವರ್ನ ಚನ್ನಪಟ್ಟಣದ ಭಗೀರಥ ಅಂತ ಹೇಳ್ತಾರೆ.
ಇನ್ನು ಚೆಕ್ ಡ್ಯಾಮ್ಗಳಲ್ಲೂ ಕೂಡ ಸದ್ಬಳಕೆ ಆಗಬೇಕು ಅಂತಲೂ ಕೂಡ ಹೇಳಿದರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಣ್ವ ನದಿ ಪಾತ್ರದಲ್ಲಿ ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸೋಕೆ ಹಣ ಬಿಡುಗಡೆಯಾಗಿದೆ. ಈ ಹಿಂದೆ ನಾನು ಮಂತ್ರಿಯಾಗಿದ್ದ ಸಮಯದಲ್ಲೂ ಕೂಡ ಸಾಕಷ್ಟು ಕಡೆ ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸಿದ್ದೆ. ಹೊಸ ಕೆರೆ ಕಟ್ಟುವುದರಿಂದ ಎಷ್ಟು ಪ್ರಯೋಜನವಾಗಲಿದೆಯೋ ಅಷ್ಟೇ ಪ್ರಯೋಜನ ಚೆಕ್ ಡ್ಯಾಮ್ಗಳಿಂದ ಆಗಲಿದೆ. ಇವುಗಳನ್ನು ಸೂಕ್ತ ಸ್ಥಳದಲ್ಲಿ ಹತ್ತಾರು ವರ್ಷ ಬಾಳಿಕೆ ಬರುವ ರೀತಿಯಲ್ಲಿ ನಿರ್ಮಿಸಬೇಕು ಅಂತಲೂ ಕೂಡ ಸೂಚಿಸಿದರು. ಇನ್ನು ಸಬೂಬು ಬೇಡ, ಕೆಲಸ ಆಗಬೇಕು ಅಷ್ಟೇ ಅಂತಲೂ ಕೂಡ ತಾಕೀತು ಮಾಡಿದ್ದಾರೆ. ನನ್ನ ರಾಜಕೀಯ ಜೀವನವನ್ನೇ ಪಣಕ್ಕಿಟ್ಟಿದ್ದೆ ನೀರಾವರಿ ಯೋಜನೆಗೆ ಜಾರಿಗೆ ತರೋದಕ್ಕೆ. ಕೆಲ ವರ್ಷ ಶಾಸಕ ಸ್ಥಾನ ಇಲ್ಲದ ಕಾರಣ ಈ ಯೋಜನೆ ಎಲ್ಲಿ ವಿಫಲವಾಗಿ ಬಿಡುತ್ತದೋ ಎಂಬ ಅಳುಕು ಕೂಡ ನನ್ನನ್ನು ಸದಾ ಕಾಡ್ತಾ ಇತ್ತು. ಮತ್ತೆ ಶಾಸಕನಾಗಿ ಜನರ ಆಯ್ಕೆ ಮಾಡಿದ್ದು ಅವರ ಹಿತ ಕಾಯುವ ಕೆಲಸ ನಾನು ಮಾಡಲೇಬೇಕಾಗಿದೆ. ಅಧಿಕಾರಿಗಳು ಸಬೂಬು ಹೇಳೋ ಹಾಗಿಲ್ಲ, ಬೇಜವಾಬ್ದಾರಿ ತೋರೋ ಹಾಗಿಲ್ಲ, ಅದನ್ನು ನಾನು ಸಹಿಸೋದೂ ಇಲ್ಲ ಅಂತಲೂ ಕೂಡ ಖಾರವಾಗಿ ಮಾತನಾಡಿದ್ದಾರೆ. ಇನ್ನು ಗರ್ಕಹಳ್ಳಿ ಹಾಗೂ ಕಣ್ವ ಏತ ನೀರಾವರಿ ಯೋಜನೆಯಲ್ಲಿ ಸಾಕಷ್ಟು ಕೆರೆಗಳಿಗೆ ನೀರು ಹರಿತಾ ಇದ್ರೂ ಕೂಡ ಅಕ್ಕೂರು, ಮಾಳಗಾಳು, ಸಣ್ಣಘಟ್ಟ ಸೇರಿದಂತೆ ಹತ್ತಾರು ಕೆರೆಗಳು ನೀರು ತುಂಬ್ತಾ ಇಲ್ಲ ಅಂತ ಗ್ರಾಮಸ್ಥರು ಹೇಳ್ತಿದ್ದಾರೆ. ನೀರು ಯೋಜನೆಗಳಿಗೆ ಒಳಪಡುವಂಥ ಹಲವು ಕೆರೆಗಳಿವೆ. ಇವುಗಳಿಗೂ ಸಹ ಪ್ರತ್ಯೇಕವಾಗಿ ಪೈಪ್ಲೈನ್ ಕಾಮಗಾರಿ ಮಾಡಿ ಈ ವರ್ಷ ಅವುಗಳಿಗೂ ಕೂಡ ನೀರು ಹರಿಸಬೇಕು ಅಂತ ಸಭೆಯಲ್ಲಿನ ಅಧಿಕಾರಿಗಳಿಗೆ ಶಾಸಕರು ಸೂಚನೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಒಣಗಿ ನಿಂತ ಕೆರೆಗಳಿಗೆ ಮತ್ತೆ ಜೀವಕಳೆ ಬರುವಂಥ ಸಮಯ ಹತ್ರ ಇದೆ. ಶಾಸಕ ಸಿ ಪಿ ಯೋಗೇಶ್ವರು ಯಾವ ಯಾವ ಕೆರೆಗಟ್ಟೆಗಳು ಬತ್ತಿ ಹೋಗಿವೆ ಎಲ್ಲವನ್ನೂ ಕೂಡ ನೋಡಿಕೊಂಡು ಪರಿಶೀಲಿಸಿಕೊಂಡು ಹೇಗೆಲ್ಲ ನೀರನ್ನು ತುಂಬಿಸಬಹುದು ಅನ್ನುವಂಥ ಯೋಚನೆಯನ್ನು ಮಾಡಿರುವಂಥದ್ದು. ಇನ್ನು ನಾವು ಬೈ ಎಲೆಕ್ಷನ್ಗೆ ಹೋದಾಗ ನಮಗೆ ಅನೇಕ ಕಡೆ ಬತ್ತಿ ಹೋದ ಕೆರೆಗಳು ಕೂಡ ನೋಡಿದ್ವಿ, ಸುದ್ದಿನೂ ಕೂಡ ಮಾಡಿದ್ವಿ, ಅಲರ್ಟ್ ಮಾಡಿದ್ವಿ, ಅನೇಕ ಜನರನ್ನು ಮಾತಾಡಿಸಿ ಸಮಸ್ಯೆಗಳನ್ನು ಕೂಡ ಆಲಿಸಿದ್ವಿ. ಸೊ ಅನೇಕ ಕೆರೆಗಳು ಈಗಲೂ ಕೂಡ ನೀರಿಲ್ಲ. ಈಗ ಶಾಸಕ ಸಿ ಪಿ ಯೋಗೇಶ್ವರ್ ಬಂದ ನಂತರ ಆ ಎಲ್ಲ ಕೆರೆಗಳು ಕೂಡ ನೀರು ಆದಷ್ಟು ಬೇಗ ತುಂಬುತ್ತಾ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಆದರೆ ಈ ನಿಟ್ಟಿನಲ್ಲಿ ಸಬೂಬು ಬೇಡಿ, ಕೆರೆ ಕಟ್ಟೆಗೆ ನೀರು ತುಂಬಿಸಿ ಅಂತ ಕಂಡೀಷನ್ ನಿಟ್ಟಿನಲ್ಲಿ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳ ಸಭೆ ನಡೆಸಿ ಅಧಿಕಾರಿಗಳಿಗೆ ಶಾಸಕ ಸಿ ಪಿ ಯೋಗೇಶ್ವರು ಆಲ್ರೆಡಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಕೆಲಸವೂ ಕೂಡ ಆರಂಭ ಆಗ್ತಾ ಇದೆ.
ಇದು wrightnews. ಎಸ್ಸು, ಇದು ನಾಗಪುರ ಅಲ್ಲ? ನಾಗಪುರ. ಓಕೆ, ಇದೇದು ನೋಡಿ, ಯೋಗೀಶ್ವರ್ಗೆ ತಾಲೂಕಿನ ನೀರಾವರಿ ಹರಿಕಾರರು, ಜನಪ್ರಿಯ ಶಾಸಕರು ಸಿ ಪಿ ಯೋಗೀಶ್ವರರವರ ಅಭಿಮಾನಿಗಳ ಬಳಗ ನಾಗಾಪುರ. ಜನಪ್ರಿಯ ಶಾಸಕರು, ತಾಲೂಕಿನ ನೀರಾವರಿ ಹರಿಕಾರರು ಅಂತ ಯೋಗೀಶ್ವರ್ದು ಫೋಟೋನು ಹಾಕೊಂಡ್ಬಿಟ್ಟಿದ್ದಾರೆ. ಹ್ಞೂ ಭಗೀರಥ.
ಭಗೀರಥ ಅಂತ ಇದು ಆಧುನಿಕ ಭಗೀರಥ ಸಿ ಪಿ ಯೋಗೇಶ್ವರ್, ತಾಲೂಕಿನ ನೀರಾವರಿ ಹರಿಕಾರರು. ಹ್ಞೂ,
ಇದ್ರಲ್ಲ, ಅದ್ರ ದನಿಕರಿಗೆ ನೀರೇ ಇರಲಿಲ್ಲ.
ಹೌದಾ?
ಏ ಇರಲಿಲ್ಲ, ನೀರೇ ಇರಲಿಲ್ಲ, ಬೋರ್ಗಳೆಲ್ಲ ಏನೂ ಇರಲಿಲ್ಲ.
ಹ್ಞೂ ಹ್ಞೂ
ಕೆರೆ ಕಟ್ಟೆಗೆಲ್ಲ ತುಂಬಿಸಿದ್ರಲ್ಲ, ಆವಾಗಲೇ ನೀರಾಗಿದ್ದು.
ಹೌದಾ?
ಹೌದು, ಆವಾಗ ಹಂಗೆ ಇದು ಮಾಡಿದ್ದು.
ಅದಕ್ಕೆ ಅವನ ಭಗೀರಥ ಅಂತ ಹಾಕೊಂಡಿರೋದು. ಅದೇ ನೋಡಿದೆ ಫೋಟೋ ಎಲ್ಲ.
ಹ್ಞೂ ಹ್ಞೂ ಅದನ್ನು ಮುಚ್ಚಿಬಿಡ್ತಾರಲ್ಲ ಇದು ಬಂದಾಗ, ಎಲೆಕ್ಷನ್ ಬಂದಾಗ ಅದಕ್ಕೆ ಅದನ್ನು ಇದು ಮಾಡಿದ್ದು.
ಹಾಂ, ಎಲೆಕ್ಷನ್ ಬಂದಾಗ. ಹಾಂ ಹಾಂ ಹಾಂ
ಆವಾಗ ಒಳ್ಳೆ ಕೆಲಸ ಮಾಡಿದರು.
ಹ್ಞೂ ಹ್ಞೂ ಮಾಡಿದರು.
ಏನು
ಸೊ ಈಗ ಮತ್ತೆ ನಿಂತವ್ರಲ್ಲ, ಏನು ಗೆಲ್ತಾರಾ ಹೆಂಗೆ?
ಏನು ಭಗವಂತನಿಚ್ಛೆ.
ಭಗವಂತನೇ ಅಲ್ಲ, ನೀವುಗಳೆಲ್ಲ ಭಗವಂತರು.
ಇದು wrightnews.